ನಾನು ಮಾಡ್ತೀನಿ, ನೀನ್ ಹೇಳ್ಬೇಕು ಗುಡ್ ಟಚ್ ಯಾವ್ದು, ಬ್ಯಾಡ್ ಟಚ್ ಯಾವ್ದು ಅಂತ, ಓಕೆನಾ?
Good touch, bad touch.
ಬಾ, ನಾನು ಇಟ್ಕೊಂಡಿದ್ದೀನಿ. Hi everyone, welcome back to my channel. ಇವತ್ತು ಹಂಗೆ ರ್ಯಾಂಡಮ್ ಆಗಿ ಒಂದು ವ್ಲಾಗ್ ಮಾಡೋಣ ಅಂತ ಹೇಳಿ ವ್ಲಾಗ್ ಮಾಡ್ತಿದ್ದೀನಿ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ, ಯೂಸ್ಫುಲ್ ಇದೆ ಅಂತ ಹೇಳಿದ್ರೆ ಪ್ಲೀಸ್ ಒಂದೇ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಂದ ಸ್ಟಾರ್ಟ್ ಮಾಡ್ತಿದ್ದೀನಿ. ಪಾಪ ಹೇಳು, ವಿಡಿಯೋ ಇಷ್ಟ ಆದ್ರೆ
ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಶೇರ್ ಮಾಡಿ,
ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತು ಸ್ಕೂಲಲ್ಲಿ ಏನೇನಾಯ್ತು ಅಂತ ನೀನ್ ಹೇಳು. ಏನಾಯ್ತು ಸ್ಕೂಲಲ್ಲಿ? ಏನ್ ಹೇಳ್ಕೊಟ್ರು?
ಏನು ಹೇಳ್ಕೊಟ್ಟಿಲ್ಲ, ಟೆಸ್ಟ್ ಇತ್ತು, ಅದಕ್ಕೆ ಏನು.
ಯಾವ್ದ್ಯಾವ್ದು ಇತ್ತು ಟೆಸ್ಟ್?
ಕನ್ನಡ and maths.
ಚೆನ್ನಾಗ್ ಬರ್ದಾ? ಗೊತ್ತಾಯ್ತಾ ಬರ್ತಿದ್ದಕ್ಕೆಲ್ಲ? ನಾನು ಹೇಳ್ಕೊಟ್ರೆ?
ಇಲ್ಲ.
ನೀನೇ ಬರ್ದಾ? ಸರಿ, ಓಕೆ. ಇವಾಗ ನಿಮ್ಗೆ ಸ್ಕೂಲ್ಗೆ ಹೋಗಕ್ ಇಷ್ಟ ಆಗುತ್ತಾ ಇಲ್ಲ ಬೋರಪ್ಪ ಅಂತ ಅನ್ಸುತ್ತಾ?
ಇಷ್ಟ ಆಗುತ್ತೆ.
ಡೈಲಿ ಸ್ಕೂಲ್ಗೆ ಹೋಗೋಣ ಅನ್ಸುತ್ತಾ ಇಲ್ಲ ಮನೇಲೇ ಇರೋಣ ಅನ್ಸುತ್ತಾ?
ಡೈಲಿ ಸ್ಕೂಲ್ಗೆ ಹೋಗೋಣ ಅನ್ಸುತ್ತೆ.
ಹಾ. ನಿಮ್ಗೆ ಮ್ಯಾಮ್ ಇರೋದಾ ಇಲ್ಲ ಸರ್ ಇರೋದ?
ಮ್ಯಾಮ್.
ಮ್ಯಾಮ್. ಸರ್ ಇಷ್ಟನಾ, ಮ್ಯಾಮ್ ಇಷ್ಟ?
ಇಬ್ರು.
ಸರ್ ಅಂದ್ರೆ PT sir. ಇವರು ಅಲ್ಲಿ ಆಟ ಆಡ್ಸಕ್ಕೆ, ಸ್ಪೋರ್ಟ್ಸ್ ಆಡ್ಸಕ್ಕೆ ಎಲ್ಲ ಕರ್ಕೊಂಡು ಹೋಗ್ತಾರಾ? ಇವಾಗ ನಿಮ್ಗೆ ನಿಮ್ ಸ್ಕೂಲಲ್ಲಿ ಗುಡ್ ಟಚ್ ಬಗ್ಗೆ, ಬ್ಯಾಡ್ ಟಚ್ ಬಗ್ಗೆ ಹೇಳ್ಕೊಟ್ಟಿದಾರಾ?
ಹಾ.
ಮ್ಯಾಮು? ಗುಡ್ ಟಚ್ ಆದ್ರೆ ಯಾವ ತರ ಇರುತ್ತೆ, ಬ್ಯಾಡ್ ಟಚ್ ಆದ್ರೆ ಯಾವ ತರ ಇರುತ್ತೆ ಅಂತೆಲ್ಲ ಹೇಳ್ಕೊಟ್ಟಿದ್ದಾರೆ. ನಾನು ಮನೇಲಿ ಹೇಳ್ಕೊಟ್ಟಿದ್ದೆ ಅಲ್ವಾ? ಅದೆಲ್ಲ ಗೊತ್ತಿದೆ ಅಲ್ವಾ ನಿಂಗೆ?
ಹ್ಮ್.
ಇವಾಗ ಅಲ್ಲಿ ವಿಡಿಯೋದಲ್ಲಿ ಹೇಳ್ತೀಯಾ ಗುಡ್ ಟಚ್ ಯಾವ್ದು, ಬ್ಯಾಡ್ ಟಚ್ ಯಾವ್ದು ಅಂತ? ಇವಾಗ ನಾನು ಮುಟ್ತೀನಿ ನಿನ್ನ. ಇವಾಗ ನೀನು ವಿಡಿಯೋಗೆ ಹೇಳ್ಬೇಕು, ಗುಡ್ ಟಚ್ ಯಾವ್ದು, ಬ್ಯಾಡ್ ಟಚ್ ಯಾವ್ದು ಅಂತ. ಆಯ್ತಾ? ನಾನು ಮುಟ್ತೀನಿ.
Good touch.
ಅಲ್ಲಿ ಕರೆಕ್ಟ್ ಆಗಿ ಹೇಳಿ, good.
Good touch, good touch, good touch, bad touch.
Correct ಆಗಿ ಹೇಳು. ಸ್ಕೂಲಲ್ಲಿ ನಿಂಗೆ ಗುಡ್ ಟಚ್ ಬಗ್ಗೆ, ಬ್ಯಾಡ್ ಟಚ್ ಬಗ್ಗೆ ಹೇಳ್ಕೊಟ್ಟಿದಾರಲ್ವಾ? ಯಾವ ತರ ರಿಯಾಕ್ಟ್ ಮಾಡ್ತೀಯಾ ನಿಂಗೆ ಯಾರಾದ್ರೂ ಗುಡ್ ಟಚ್ ಮಾಡ್ತಾರೆ, ಬ್ಯಾಡ್ ಟಚ್ ಮಾಡಿದಾಗ ಅಂತ ನಾವು ಈಗ ವಿಡಿಯೋದಲ್ಲಿ ಹೇಳ್ಬೇಕು. ಹೇಳ್ತೀಯಾ? ನಾನ್ ಮಾಡ್ತೀನಿ, ನೀನ್ ಹೇಳ್ಬೇಕು ಗುಡ್ ಟಚ್ ಯಾವ್ದು, ಬ್ಯಾಡ್ ಟಚ್ ಯಾವ್ದು ಅಂತ, ಓಕೆನಾ?
Good touch, bad touch, good touch, bad touch, good touch, good touch, good bad touch, Bad touch. Bad touch.
ಇವಾಗ ಗುಡ್ ಟಚ್ ಹಿಂಗ್ ಬರ್ತಾರೆ, ಇದೇನು?
Good touch.
ಹಾಗೇನ್ ಮಾಡ್ತೀಯ? ಶೇಕ್ ಹ್ಯಾಂಡ್ ಕೊಡ್ತೀಯ ನೀನು. ನಿನ್ನ ಹೆಸರೇನು ಪುಟ್ಟ ಅಂತ ಹೇಳ್ತಾರೆ. ಆವಾಗ ನಿನ್ ಹೆಸರು ಹೇಳ್ತೀಯ. ಅವ್ರು ಬಂದ್ಬಿಟ್ಟು ಹಿಂಗ್ ಮಾಡಿದ್ರೆ?
ತಳ್ತೀನಿ.
ತಳ್ಬಿಟ್ಟು?
ಬ್ಯಾಡ್.
ಬ್ಯಾಡ್ ಅಂತ ಹೇಳ್ಬಿಟ್ಟು ಅವರಿಂದ ದೂರ ಇರು. ಅವ್ರು ಬಂದು ಸುಮ್ಮನೆ ಹಿಂಗ್ ಹೋಗ್ತಾರೆ ಅಂತ ಇರ್ತಾರೆ. ದೂರ ಬಂದು ಅಪ್ಪ ಅಮ್ಮಂಗೆ ಹೇಳ್ಬೇಕು, ಹಿಂಗೆಲ್ಲ ಮಾಡ್ತಾರೆ, ಬ್ಯಾಡ್ ಅದು ಅಂತ. ಅವ್ರು ಯಾರೇ ಆಗಿದ್ರು ಅಷ್ಟೇ, ಬ್ಯಾಡ್ ಟಚ್ ಮಾಡ್ತಿದ್ದಾರೆ ಹಿಂಗೆಲ್ಲ ಜಸ್ಟ್ ಹಿಂಗ್ ಅಂದ್ರೆ ಇದು ಏನ್ ಹೇಳು?
Good touch. Bad touch. Bad touch.
ಅವಾಗ ಅವರಿಂದ ದೂರ ಇದ್ಬಿಡ್ಬೇಕು, ಅಪ್ಪ ಅಮ್ಮನ ಹತ್ರ ಬಂದ್ರೆ ಆಯ್ತಾ? ನಿಂಗ್ ಗೊತ್ತಾಯ್ತಲ್ವಾ ಇವಾಗ ಬ್ಯಾಡ್ ಟಚ್, ಗುಡ್ ಟಚ್ ಯಾವ್ದು, ಬ್ಯಾಡ್ ಟಚ್ ಯಾವ್ದು? ಯಾರಾದ್ರೂ ನಿನ್ ಕೆಟ್ಟದಾಗ್ ಮುಟ್ತಿದಾರೆ, ಕೆಟ್ಟದಾಗ್ ನೋಡ್ತಿದಾರೆ ಅಂದಾಗ ನಿನ್ಗೆ ಅದು ಸೆನ್ಸ್ ಆಗ್ಬೇಕು. ಅವರು ಏನೋ ಬ್ಯಾಡ್ ಆಗಿ ಮಾಡ್ತಿದಾರೆ ನನ್ಗೆ ಅಂತ. ಇಂಥವ್ರಿಂದ ನೀನ್ ದೂರ ಇರ್ಬೇಕು ಯಾವಾಗ, ಆಯ್ತಾ? ಸ್ಕೂಲಲ್ಲಿ ಆಗಿರ್ಬೋದು, ಹೊರಗಡೆ ಹೋಗಿದ್ದಾಗ ಆಗಿರ್ಬೋದು, ಅಪ್ಪ ಅಮ್ಮ ಇಲ್ದೇ ಇದ್ದಾಗ ಆಗಿರ್ಬೋದು, ಮನೇಲಿ ಯಾರಾದ್ರೂ ಬಂದು ಗೆಸ್ಟ್ ಬಂದಿರ್ತಾರಲ್ಲ ಅವಾಗ ಆಗಿರ್ಬೋದು, ಈ ತರದಿಂದ ಎಲ್ಲ ದೂರ ಇರ್ಬೇಕು. ಇರ್ತೀಯಲ್ವಾ? ಗೊತ್ತಾಗುತ್ತಲ್ವಾ ನಿಂಗೆ ಗುಡ್ ಟಚ್ ಮಾಡ್ತಾರೆ, ಬ್ಯಾಡ್ ಟಚ್?
ಅಂತ ಗೊತ್ತಾಗುತ್ತೆ. ಓಕೆ.
ಓಕೆ ಗೈಸ್, ಈ ತರ ಗುಡ್ ಟಚ್, ಬ್ಯಾಡ್ ಟಚ್ ನಾವು ಮನೇಲಿ ಮಕ್ಳಿಗೆ ಸ್ವಲ್ಪ ಅದ್ರ ಬಗ್ಗೆ ಅವೇರ್ನೆಸ್ ಹೇಳ್ಕೊಟ್ರೆ, ಸ್ಕೂಲಲ್ಲೇ ಹೇಳ್ಕೊಟ್ಟಿರ್ತಾರೆ, ಅದೇ ತಾಯಿಯಾಗಿ ನಾವು ಮನೇಲಿ ಹೇಳ್ಕೊಟ್ರೆ ಮಕ್ಳಿಗೆ ಅದ್ರ ಬಗ್ಗೆ ಗೊತ್ತಿರುತ್ತೆ. ಹೆಣ್ಮಕ್ಳಿಗೆ ಈಗಂತೂ ಎಲ್ಲೂ ಸೇಫ್ ಇಲ್ಲ. ಅದ್ರಿಂದ ನಾವು ಮನೇಲಿ ಸ್ವಲ್ಪ ಅದ್ರಲ್ಲೂ ಚಿಕ್ಕ ಮಕ್ಳಿಗೆ, ದೊಡ್ಡವ್ರು ಸ್ವಲ್ಪ ಅವ್ರಿಗೆ ಗೊತ್ತಾಗ್ತಿರುತ್ತೆ, ಚಿಕ್ಕ ಚಿಕ್ಕ ಮಕ್ಳಿಗೆ ಅಷ್ಟು ಗೊತ್ತಾಗಲ್ಲ ಅವ್ರು ಏನ್ ಮಾಡ್ತಿದ್ದಾರೆ ಅಂತ. ಅವ್ರೊಂದ್ ಚಾಕ್ಲೇಟ್ ಕೊಟ್ಬಿಟ್ರೆ ಹೊರ್ಟೋಗ್ಬಿಡೋದು, ಇಲ್ಲ ಬಾ ಅಂತ ಕರೆದ್ರೆ ಹೋಗ್ಬಿಡೋದು, ಈ ತರ ಎಲ್ಲ ಮಾಡ್ತಿರ್ತಾರೆ. ಅದ್ರಿಂದ ನಾವು ಮನೇಲಿ ಹಿಂಗೆಲ್ಲ ಮಾಡ್ಬಾರ್ದು, ಹೆಂಗಿರ್ಬೇಕು, ಯಾರ್ ಯಾವ ತರ ಮುಟ್ತಾರೆ ಅಂತ ಹೇಳ್ಕೊಟ್ರೆ ಅವ್ರಿಗೆ ಅದ್ರ ಬಗ್ಗೆ ಗೊತ್ತಾಗಿರುತ್ತೆ, ಮತ್ತೆ ಅವರಿಂದ ದೂರ ಇರ್ತಾರೆ. ಅದರಿಂದ ನಾವು ಮಕ್ಳಿಗೆ ಎಲ್ಲಾ ರೀತಿ ಮನೇಲಿ ಅಪ್ಪ ಅಮ್ಮ ಆಗಿ ಹೇಳ್ಕೊಡ್ತಾ. ಓಕೆ ಗೈಸ್, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ಇಷ್ಟ ಒಂದೇ ಒಂದ್ ಸ್ವಲ್ಪ ಇದರಲ್ಲಿ ಯೂಸ್ಫುಲ್ ಇನ್ಫಾರ್ಮೇಶನ್ ಇದೆ ಅಂತ ಹೇಳಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಬ್ಯಾಡ್ ಟಚ್ ಯಾವುದು, ಗುಡ್ ಟಚ್ ಯಾವುದು ಅಂತ ಮಕ್ಳಿಗೆ ಮನೇಲಿ ಹೇಳ್ಕೊಡಿ. ಹಾಗೆ ಗಂಡ್ ಮಕ್ಳಿರೋ ತಂದೆ ತಾಯಿಗಳು ಅಷ್ಟೇ, ಮಕ್ಳಿಗೆ ಯಾವ ತರ ಹೆಣ್ಮಕ್ಳಿಗೆ ಯಾವ ತರ ರೆಸ್ಪೆಕ್ಟ್ ಕೊಡ್ಬೇಕು, ಹೆಣ್ಮಕ್ಳು ಅಂದ್ರೆ ಏನು ಅಂತ ಹೇಳ್ಕೊಡಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗುವ ಮುಂದಿನ video. Thank you for watching.